ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ನಮ್ಮ ಮನೆಗಳಲ್ಲಿ ಫಿಲ್ಟ್ರ್ ಹಾಕಿಸ್ಕೊಂಡಿರ್ತೀವಿ. ಆ ಫಿಲ್ಟ್ರ್ ನೀರು ಕೋಲ್ಡಾಗಿರಬೇಕು ಅನ್ನೋದಕ್ಕೆ ನಾನು ಯಾವ ಥರ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಈಗ ಸಾಮಾನ್ಯ ಕೆಲವ್ರ ಮನೆಗಳಲ್ಲಿ ಫ್ರಿಜ್ ಇರೋದಿಲ್ಲ, ಅಂಥವ್ರ ಮನೆಯಲ್ಲಿ ಕೂಲಾಗಿ ನೀರಿರಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನೋಡಿ ಈ ಥರ ಐಡಿಯಾ ಮಾಡ್ಕೋಬೇಕು. ಇದು ಲಾವಂಚ ಬೇರು. ಈ ಲಾವಂಚ ಬೇರು ನಿಮಗೆ ಗಂದಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ. ಈ ಲಾವಂಚ ಬೇರನ್ನ ತಂದ್ಬಿಟ್ಟು ನೋಡಿ ಈ ಥರ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ತಗೊಂಡ್ರೂ ಸಾಕು. ಈ ಥರ ಫೋಲ್ಡ್ ಮಾಡಿಬಿಟ್ಟು ಫಸ್ಟು ಹಿಂದಿನ ಕಾಲದಲ್ಲೆಲ್ಲ ಇದೇ ಥರನೇ ಮಾಡ್ತಿದ್ದು, ಇವಾಗಷ್ಟೇ ಫ್ರಿಜ್ಜು ಅದು ಇದು ಎಲ್ಲ ಬಂದಿರೋ ಅಂಥದ್ದು. ಹಿಂದಿನ ಕಾಲದಲ್ಲಿ ಈ ಥರ ಲಾವಂಚ ಬೇರನ್ನ ತಗೊಂಡು ಈ ಥರ ಮಾಡಿನೇ ಅವರು ಕೂಲಾಗಿರೋಂತಹ ನೀರನ್ನ ಕುಡಿತಾ ಇದ್ರು. ನೋಡಿ, ಅದು ಲಾವಂಚ ಬೇರ್ನ ಈ ಥರ ಒಂದು ಕರ್ಚಿಪ್ ತಗೊಳ್ಳಿ. ಕರ್ಚಿಪ್ಪು ಇಲ್ಲ ಒಂದು ವೈಟು ಕಾಟನ್ ಬಟ್ಟೆ ಯಾವುದಾದ್ರೂ ಸರಿ ತಗೊಂಡು ಈ ಥರ ಗಂಟು ಕಟ್ಟಿ. ಈ ಗಂಟು ಕಟ್ಟಿಬಿಟ್ಟು ನೀವು ಆ ಫಿಲ್ಟ್ರ್ ಇರುತ್ತಲ್ಲ, ಆ ಫಿಲ್ಟ್ರ್ ಒಳಗಡೆ ಹಾಕ್ತು ಅಂದರೆ ನೀರು ತುಂಬ ಚೆನ್ನಾಗೆ ತಣ್ಣಗಿರುತ್ತೆ ಯಾವಾಗ್ಲೂ. ಅದರಲ್ಲೂ ಇಂಥ ಬೇಸಿಗೆ ಟೈಮಲ್ಲಂತೂ ಹೆಚ್ಚಾಗಿ ತಣ್ಣಗಿರೋ ನೀರು ಕುಡಿಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ. ಈಗ ಕೆಲವೊಬ್ಬರು ಮನೆಗಳಲ್ಲಿ ಫ್ರಿಜ್ ಇರೋದಿಲ್ಲ, ಆವಾಗ ತಣ್ಣಗಿರೋ ನೀರು ಸಿಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಈ ಲಾವಂಚ ಬೇರನ್ನ ತಗೊಬಂದು ಈ ಥರ ಒಂದು ಸಣ್ಣದಾಗಿ ಗಂಟನ್ನ ಕಟ್ಕೊಂಬಿಡಿ. ಆ ಕರ್ಚಿಪಲ್ಲಿ ಸುತ್ತಬಿಟ್ಟು ಒಂದು ದಾರ ತಗೊಳ್ಳಿ. ನಾನು ಈ ಬಟ್ಟೆ ಹೊಲಿಯೋಂಥ ದಾರಾನ ತಗೊಂಡು ಅದು ಒಂದು 3-4 ಎಳೆ ಮಾಡಿಕೊಂಡು ಅದನ್ನು ಈ ಗಂಟಿಗೆ ಈ ಥರ ಹಿಂಗೆ ಸುತ್ತಬಿಟ್ಟು ಗಂಟು ಹಾಕ್ಬಿಡಿ. ಟೈಟಾಗಿ ಗಂಟಾಕಿ, ಗಂಟು ಹಾಕ್ಬಿಟ್ಟು ಇದನ್ನು ಫಿಲ್ಟ್ರ್ ಒಳಗಡೆ ಹಾಕ್ಬಿಡಿ. ಇದು ತುಂಬ ಚೆನ್ನಾಗೆ ಕೋಲ್ಡ್ ಆಗುತ್ತೆ ನೀರು, ಅದು ಕುಡಿಯೋದಕ್ಕೂ ಸಹ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಏನೂ ತೊಂದರೆ ಆಗೋದಿಲ್ಲ. ಹಿಂದಿನ ಕಾಲದಲ್ಲೆಲ್ಲ ಇದೇ ರೀತಿಯೇ ಬಳಸ್ತಾ ಇದ್ದಿದ್ದು. ಅದರಲ್ಲೂ ಈ ಲಾವಂಚ ಬೇರಂತೂ ತುಂಬಾ ಒಳ್ಳೆಯದು, ನಮ್ಮ ಸ್ಕಿನ್ನಿಗಾಗಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು, ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ನೀವು ಒಂದು ಚೆನ್ನಾಗಿರೋ ಅಂತಹ ಬಟ್ಟೆನಲ್ಲಿ ಈ ಥರ ಗಂಟು ಕಟ್ಬಿಟ್ಟು ನೋಡಿ, ನಾನು ಹಾಕ್ತಾ ಇದ್ದೀನಲ್ಲ, ಈ ಥರ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ಚೆನ್ನಾಗಿಯೂ ಸಹ ಕೋಲ್ಡಾಗಿರುತ್ತೆ ನೀರು. ನಾವು ಹೊರಗಡೆಯಿಂದ ಬಂದಾಗ ಬಿಸಿಲಿಂದ ಈ ಥರ ತಣ್ಣಗಿರೋಂತಹ ನೀರು ಕುಡಿಬೇಕು ಅಂತ ಅನಿಸುತ್ತೆ. ಇವಾಗ ಎಲ್ಲರ ಮನೆಯಲ್ಲೂ ಫ್ರಿಜ್ಜೇ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಅಲ್ವಾ. ಹಂಗಾಗಿ ನಾವು ಈ ಥರ ಎಲ್ಲ ಉಪಯೋಗಿಸ್ಕೊಂಡ್ರೆ ನಾವು ತಣ್ಣಗಿರೋಂತಹ ನೀರನ್ನು ಸಹ ಕುಡಿಬೋದು. ನೋಡಿ, ಅಲ್ಲಿ ತಣ್ಣಗಿರೋಂತಹ ನೀರು ಬರುತ್ತೆ. ಏನಿಲ್ಲ, ಸಿಂಪಲ್, ಈ ಥರ ಒಂದು ಗಂಟು ಕಟ್ಬಿಟ್ಟು ಹಾಕಿದ್ರೆ ಆಯಿತು. ಇನ್ನು ಮುಂದಿನ ಟಿಪ್ಸು ನೋಡಿ, ಈ ಹುಣಸೆ ಬೀಜ. ಹುಣಸೆ ಬೀಜದಿಂದ ಎಷ್ಟೆಲ್ಲ ಉಪಯೋಗ ಇದೆ ನಮಗೆ ಕೆಲವೊಂದೊಂದು ಸತಿ ಗೊತ್ತೇ ಇರೋದಿಲ್ಲ, ಅದನ್ನು ಬಿಸಾಕ್ತೀವಿ. ಈಗ ನಮಗೆ ಏನಾದರೂ ಒಂದು ಉಳ್ಕಡ್ಡಿ ಅಥವಾ ಗಾಯ ಏನಾದರೂ ಆಗಿರುತ್ತಲ್ಲ, ಅದಕ್ಕೆ ಈ ಹುಣಸೆ ಬೀಜನ ತಗೊಳ್ಳಿ. ಹುಣಸೆ ಬೀಜ ತಗೊಂಡು ಒಂದು ಈ ಥರ ಕಲ್ಲೇನಾದರೂ ಇತ್ತು ಅಂದರೆ ಅದಕ್ಕೆ ಒಂದು ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಳಿ. ಕಲ್ಲು ಮೇಲೆ ನಿಂಬೆ ರಸ ಹಾಕ್ಕೊಂಡು ಈ ಹುಣಸೆ ಬೀಜನ ಈ ಥರ ತೇಯಿರಿ ಚೆನ್ನಾಗೆ. ಅದು ಒಂಥರ ಇದು ಪೇಸ್ಟ್ ಥರ ಬರುತ್ತೆ. ಆ ಪೇಸ್ಟ್ ಥರ ಆಗೋವರೆಗೂ ಚೆನ್ನಾಗೆ ತೇಯ್ದರೆ ಅದು ಆ ಪೇಸ್ಟ್ನ ನಾವು ಗಾಯಕ್ಕೆ ಹಚ್ಕೊಂತು ಅಂದರೆ ಬೇಗನೆ ವಾಸಿ ಆಗುತ್ತೆ. ಬೇಕಾದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಈ ಥರ ಮಾಡೋದ್ರಿಂದ.
ಈ ಥರದನ್ನೆಲ್ಲ ಹಿಂದಿನ ಕಾಲದಿಂದನೂ ನಡ್ಸ್ಕೊಂಬಂದಿದ್ದಾರೆ, ಹಿಂದಿನ ಕಾಲದಲ್ಲೂ ಮಾಡ್ತಾಯಿದ್ರು. ಆದರೆ ಇವಾಗ ನಾವೇ ಮರ್ತು ಬಿಟ್ಟಿದ್ದೀವಿ ಎಲ್ಲನೂ. ಹಂಗಾಗಿ ಈ ಥರ ನಾವು ಸಣ್ಣ ಪುಟ್ಟ ಅದನ್ನೆಲ್ಲ ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗ್ತಿದೆ ಅಂತ. ಈ ಥರ ಹಿಂಗೆ ತೆಯ್ಕೊಳ್ಳಿ, ತೆಯ್ದರೆ ಚೆನ್ನಾಗಿ ಪೇಸ್ಟು ಆಗುತ್ತೆ ಮತ್ತು ಎಂಥದ್ದೇ ಗಾಯ ಇದ್ರೂ ಸಹ ವಾಸಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು ನೋಡಿ. ನಿಂಬೆ ರಸನೇ ಹಾಕ್ಕೊಳ್ಳಿ, ಬೇರೆ ಏನು ನೀರೆಲ್ಲ ಹಾಕ್ಕೊಂಡು ತೆಯ್ಯೋಕ್ಕೆಲ್ಲ ಹೋಗಬೇಡಿ. ನಿಂಬೆ ರಸ ಹಾಕ್ಕೊಂಡ್ರೆ ಈ ನಿಂಬೆ ರಸದಲ್ಲಿ ಗಾಯ ಬೇಗನೆ ವಾಸಿಯಾಗುತ್ತೆ. ಹಾಗಾಗಿ ನೋಡಿ ನಿಂಬೆ ರಸದಲ್ಲೇ ತೆಗೆದ್ಬಿಟ್ಟು ನೋಡಿ ಈ ಥರ ನಿಮಗೆ ಎಲ್ಲಿ ಗಾಯಗಳಾಗಿರುತ್ತೆ ಅಲ್ಲಿಗೆ ಈ ಥರ ಹಚ್ಕೊಳ್ಳಿ. ನಾನೊಂದು ಕೈಗೂ ತೋರಿಸ್ತಾ ಇದ್ದೀನಿ, ನಾನು ಗಾಯ ಆಗಿರೋದಕ್ಕೂ ಹಚ್ಚಿನೂ ಸಹ ತೋರಿಸ್ತೀನಿ ನೋಡಿ. ಅದು ತುಂಬ ದಿನ ಆಗಿತ್ತು ನೋಡಿ, ಎಷ್ಟು ವಾಸಿ ಆಗಕ್ಕೆ ಬಂದಿದೆ. ಅದನ್ನು ಹಚ್ಚುತ್ತಾ ಬಂತು ಅಂದರೆ ಬೇಗನೆ ವಾಸಿಯಾಗುತ್ತೆ. ನೋಡಿ ಅಲ್ಲಿ ಒಂದು ಗಾಯ ಥರ ಆಗಿರುತ್ತೆ. ಈಗ ಒಂದು ಉಳ್ಕಡ್ಡಿ ಆಗಿರ್ಬೋದು, ಈ ಥರ ಯಾವುದೇ ಆದರೂ ಒಂಥರ ತುರ್ಕೆ ಕಜ್ಜಿ ಏನೇ ಇತ್ತು ಅಂದ್ರೂ ಈ ಥರ ಒಂದು ಹುಣಸೆ ಬೀಜದಲ್ಲಿ ಹೋಗುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.